ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ನೀವು ಆಗಬೇಕು ನನ್ನ ಚಾನಲಿಗೆ. ಇವತ್ತು ನಿಮಗೆ ನಾನೊಂದು ಒಳ್ಳೆ ಕರಕರವಾದ ರುಚಿ ರುಚಿಯಾದ ಒಂದು ಮೀನು ಫ್ರೈ, ಮನೆಯದೇ ಮಸಾಲೆ ಹಾಕಿ ಮೀನು ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತು ನಾವು ಒಂದು ಎರಡು ಮೂರು ಥರದ ಮೀನು ತಂದಿದ್ದೆವು. ಅದು ತುಂಬ ಚೆನ್ನಾಗಿತ್ತು ಮೀನು, ಫ್ರೆಶ್ ಮೀನು. ಒಂದು ಕೆಂಪು ಕಟ್ಲ ಅಂತ ಹೇಳ್ತೀವಿ ಅಥವಾ ಕೋಲ ಮೀನು ಕೆಂಪು, ಇನ್ನೊಂದು ಚೈನೀಸ್ ಪಾಂಪ್ರೆಟ್. ಇದು ಕೆಂಪು ಕಟ್ಲ ಅಂತ ಹೇಳ್ತೀವಿ ನಾವು, ಕೋಲ ಮೀನು ಅಥವಾ ಕೋರ ಮೀನು, ಹೀಗೆಲ್ಲ ಕಟ್ಲ ಮೀನು ಈ ಥರ ಎಲ್ಲ ಹೇಳ್ತೀವಿ. ಇದು ಸ್ವಲ್ಪ ಒಂದು ಒಂದು ಫೈವ್ ಪರ್ಸೆಂಟ್ ಒಂದು ಸ್ವೀಟ್ ರುಚಿ ಕೂಡ ಇದೆ ಈ ಮೀನಿಗೆ. ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಮನೆ ಮಸಾಲೆಯಲ್ಲೇ ಇವತ್ತು ಮೀನನ್ನ ಮಿಕ್ಸ್ ಮಾಡಿದೆ. ನಾವು ಪುಡಿ ಮಾಡಿ ಮಿಕ್ಸ್ ಮಾಡೋದಕ್ಕಿಂತ ನಾವು ರುಬ್ಬಿ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಹಾಗೆ ನಿಮಗೆಲ್ಲರಿಗೆ ನಾನು ಹೇಗೆ ಇದನ್ನು ಯಾವುದೆಲ್ಲ ಮಸಾಲೆ ಹಾಕಬೇಕು ಅಂತ ಹೇಳಿಕೊಡ್ತೀನಿ. ತುಂಬ ಸಿಂಪಲಾಗಿ ಮಸಾಲೆ ಮಿಕ್ಸ್ ಮಾಡಿದಷ್ಟು ಮೀನು ಚೆನ್ನಾಗಿ ಮಾಡ್ಬೋದು. ಹಾಗೆ ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಹಾಕಿನೂ ಬೇರೆ ರೀತಿಯ ಒಂದು ಗ್ರೀನ್ ಫ್ರೈ ಕೂಡ ಮಾಡ್ಬೋದು. ಮೀನು ಫ್ರೈ ಮಾಡುವಾಗ ತುಂಬ ರೀತಿಯಾಗಿ ಬೇರೆ ಬೇರೆ ಫ್ಲೇವರಲ್ಲೆಲ್ಲ ಮಾಡ್ಬೋದು. ಮಾಮೂಲಿ ನಾವು ಮಾಡೋದು ಹೀಗೆ. ಮಂಗಳೂರು ಕಡೆ, ಕಾಸರಗೋಡು ಕಡೆ, ಉಡುಪಿ, ಕಣ್ಣೂರು ಆ ಕಡೆಲ್ಲ ಇದೇ ರೀತಿಯಲ್ಲಿ ಮೀನು ಫ್ರೈ ಮಾಡ್ತಾರೆ. ಮತ್ತು ನಮ್ಮದು ವಿಶೇಷ ಏನಂದರೆ ನಾವು ಕೊಬ್ಬರಿ ಎಣ್ಣೆಯಲ್ಲೇ ಮಾಡೋದು. ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದರೆ ಇನ್ನಷ್ಟು ರುಚಿಕರವಾಗಿರುತ್ತೆ. ಮತ್ತು ಕೆಲವರಿಗೆ ಕೊಬ್ಬರಿ ಎಣ್ಣೆ ಆಗೋದಿಲ್ಲ, ಅವರವರು ಯಾವ ಎಣ್ಣೆ ತಿಂತಾರೆ ಅದರಲ್ಲೇ ಫ್ರೈ ಮಾಡ್ಬೋದು. ಇಲ್ಲಿ ನಾನು ನೋಡಿ ಎರಡು ಕಿಲೋ ಚೈನೀಸ್ ಪಾಂಪ್ಲೆಟ್ ಆಗಿ ಎರಡು ಕಿಲೋ ಕಟ್ಲ, ಕೆಂಪು ಕಟ್ಲ ಅಂತ ಹೇಳ್ತೀವಿ. ನಮ್ಮ ಊರಲ್ಲಿ ಮಣಮಾಟಿ ಕಟ್ಲ ಅಂತ ಕೂಡ ಹೇಳ್ತೀವಿ. ಇವತ್ತೆಲ್ಲ ಮೀನನ್ನು ಮಾರ್ಕೆಟಲ್ಲೇ ಕ್ಲೀನ್ ಮಾಡಿ ಇಲ್ಲಿ ಆಮೇಲೆ ಅದರ ಸೈಡು ಅದು ಇದೆಲ್ಲ ಕಟ್ ಮಾಡಿ ಶುಚಿಯಾಗಿ ಇವಾಗ ಮೀನನ್ನು ತೊಳೆದು ಇಟ್ಟು ಅದನ್ನು ಇವಾಗ ಅದರ ಸ್ವಲ್ಪ ಸ್ವಲ್ಪ ನೀರು ಬಾಕಿ ಇರುತ್ತಲ್ವ, ಅದನ್ನೆಲ್ಲ ಇವಾಗ ಒಂದು ಸೋಸುವ ಪಾತ್ರೆಗೆ ಹಾಕಿಟ್ಟಿದ್ದೀವಿ. ಇದೊಂದು ಇಪ್ಪತ್ತು ನಿಮಿಷ ಹೀಗೆ ಹಾಕಬೇಕು. ಯಾಕಂದರೆ ಮೀನಿಗೆ ನಾವು ಪಾಕ ರೆಡಿ ಮಾಡಿದಾಗ ಅದರಲ್ಲಿ ನೀರು ಇರಬಾರ್ದು ಮೀನಲ್ಲಿ, ಆಗ ಮತ್ತಷ್ಟು ನೀರಾಗುತ್ತಲ್ಲ. ಇಲ್ಲಿ ನಾನು ನೋಡಿ ಸಮ ಪ್ರಮಾಣದಲ್ಲಿ ಈಗ ಮೂರು ಕಿಲೋ ಮೀ ನಾಲ್ಕು ಕಿಲೋ ಮೀನಿಗೆ ಸಮ ಪ್ರಮಾಣದಲ್ಲಿ ಖಾರ ಕಮ್ಮಿರುವ ಗುಂಟೂರು ಮೆಣಸಿನಕಾಯಿ, ಹದವಾದ ಖಾರ ಇರುವ ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ಇವಾಗ ಏನಿಲ್ಲ ಅಂದ್ರೂ ಒಂದು ನೂರೈವತ್ತು ನೂರೈವತ್ತು ಗ್ರಾಮ್ ಇರ್ಬೋದು. ಮಸಾಲೆ ಜಾಸ್ತಿ ಆಯಿತು ಅಂದರೆ ನಮಗೆ ಫ್ರಿಜ್ಜಲ್ಲಿ ಇಡ್ಬೋದು. ಇಲ್ಲಿ ನಾನೊಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ. ಇದೀಗ ನಾವು ನಿಂಬೆಹಣ್ಣು ಹಾಕೋದ್ರಿಂದ ನಾನು ಇಷ್ಟು ಹುಣಸೆಹಣ್ಣು ಹಾಕಿರೋದು. ಇಷ್ಟು ಮೀನಿಗೆ ನಾನು ಎರಡು ನಿಂಬೆಹಣ್ಣಿನ ರಸ ತೆಗಿತೀನಿ. ಈಗ ಅದರಷ್ಟು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿ ಇವಾಗ ನಾನು ನೈಸಾಗಿ ರುಬ್ಬಿಟ್ಟಿದ್ದೀನಿ. ಅದು ರುಬ್ಬೋದು ನೈಸಾಗಬೇಕು. ಹಾಗೆ ನಾವು ರುಬ್ಬುವಾಗಾದರೂ ಅರಿಶಿನ ಪುಡಿ ಹಾಕ್ಬೋದು, ಆಮೇಲೆ ಆದರೂ ಹಾಕ್ಬೋದು. ನಾನೀಗ ಉಪ್ಪು ಅರಿಶಿನ ಪುಡಿ ಯಾವುದೂ ಹಾಕಿರಲಿಲ್ಲ. ಹಾಗೆ ನಾನು ರುಬ್ಬಿಟ್ಟೆ. ನೋಡಿ, ಇಷ್ಟು ಗಟ್ಟಿಯಾಗಿ ರುಬ್ಬಬೇಕು. ಈ ಥರ ಒಂದು ಏನು ಹೇಳೋದು, ಟೈಟ್ ಮಸಾಲೆ ಬೇಕು. ಟೈಟ್ ಅಂದರೆ ತುಂಬ ಅಲ್ಲ, ಅಂತೂ ತೆಳುವಂತ ಆಗಲೇಬಾರ್ದು. ಈ ರೀತಿ ನಾವು ರುಬ್ಬಿಡಬೇಕು. ಇದು ಆಮೇಲೆ ಇದು ಇಷ್ಟು ಮೀನಿಗೆ ಒಂದು ಎರಡು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಎರಡು ಅಥವಾ ಎರಡು ಕಾಲು ಮತ್ತಿ ಮೀನು ಅಥವಾ ಬೂತಾಯಿ ಮೀನು, ಬಂಗುಡೆ ಮೀನಿಗೆ ಇನ್ನಷ್ಟು ಸ್ವಲ್ಪ ಜಾಸ್ತಿನೇ ಅರಿಶಿನ ಪುಡಿ ಹಾಕಬೇಕು. ಈ ಮೀನಿಗೆ ಅಂಥ ಕೆಟ್ಟ ವಾಸನೆ ಕೂಡ ಇರೋದಿಲ್ಲ. ಹಾಗೆ ನಮ್ಮ ಒಂದು ಏನು ಹೇಳೋದು, ಕಾಶ್ಮೀರಿ ಚಿಲ್ಲಿ ಪೌಡ್ರು ಕೂಡ ನಾನೀಗ ಇಲ್ಲಿ ಒಂದು ಕಾಲು ಸ್ಪೂನ್ ಹಾಕಿದೆ. ನಾವು ಬ್ಯಾಡಗಿ ಚಿಲ್ಲಿ ಅಂದ್ರೂ ಕಾಶ್ಮೀರ್ ಚಿಲ್ಲಿನೇ, ಆದರೂ ನಾನೊಂದು ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಕೂಡ ಹಾಕಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೆಕ್ಸ್ಟ್ ನಾವು ರುಚಿಗೆ ತಕ್ಕ ಉಪ್ಪನ್ನ ಕೂಡ ಹಾಕಬೇಕು. ಇವಾಗ ನಾನಿಲ್ಲಿ ಎರಡು ನಿಂಬೆಹಣ್ಣಿನ ರಸ ತಗೊಳ್ತಾ ಇದ್ದೀನಿ. ಹಾಗೆ ನಾವು ಒಂದು ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ತಗೊಂಡಿದ್ದೀವಲ್ವ, ಟೋಟ್ಲ್ ಅದು ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆಹಣ್ಣು ಎರಡು ನಿಂಬೆಹಣ್ಣಿನ ರಸಕ್ಕೆ ಸಮ. ಆದರೆ ಟೋಟ್ಲ್ ನಾಲ್ಕು ನಿಂಬೆಹಣ್ಣಿನ ರಸ ಥರ ತೆಗೆದಿದ್ದೀವಿ ನಾವು. ಇನ್ನು ಉಪ್ಪು, ರುಚಿಗೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಲ್ಲಲ್ಲಿ ಉಪ್ಪು ನಿಂತಿರಬಾರ್ದು. ಈಗ ಉಪ್ಪು, ಹುಣಸೆಹಣ್ಣು, ಅರಿಶಿನ, ಆಮೇಲೆ ನಮ್ಮದು ಬ್ಯಾಡಗಿ ಚಿಲ್ಲಿ, ಗುಂಟೂರು ಚಿಲ್ಲಿ ಇಷ್ಟು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ನಾವು ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವೋ ಆ ಎಣ್ಣೆಯನ್ನು ಒಂದು ಒಂದು ಕಾಲು ಸ್ಪೂನಷ್ಟು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ತಳ ಹಿಡಿಯೋದಕ್ಕೆ, ನಾವು ತಳ ಹಿಡಿಬಾರ್ದು ಅಂತ ಎಣ್ಣೆಯನ್ನು ಮಿಕ್ಸ್ ಮಾಡೋದು. ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಇವಾಗ ತೊಳೆದು ಸೋಸಿಟ್ಟ ಮೀನನ್ನ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಸಾಮಾನ್ಯ ಒಂದು ಗಂಟೆಯಿಂದ ಒಂದೂವರೆ ಗಂಟೆ, ಎರಡು ಗಂಟೆ ತನಕ ಹಾಗೆ ಇಡ್ಬೋದು. ನಿಮಗೆ ಮೀನು ಜಾಸ್ತಿ ಇದೆ ಅಂದರೆ ಮತ್ತೆ ಫ್ರೀಝರಲ್ಲಿ ಸಪ್ರೇಟ್ ಸಪ್ರೇಟಾಗಿ ಇಟ್ಟರೆ ಡೈಲಿ ಒಂದಷ್ಟು ಮೀನು ತೆಗೆದು ಹೊರಗಡೆ ಇಟ್ಟು ನಮಗೆ ಅದನ್ನು ಮತ್ತೆ ನಾವು ಫ್ರೈ ಮಾಡ್ಬೋದು. ಅದು ನಾರ್ಮಲ್ ಟೆಂಪರೇಚರ್ ಬರ ಟೆಂಪ್ರೇಚರ್ ಬರುವ ತನಕ, ಸಾರಿ, ನಾರ್ಮಲ್ ಟೆಂಪ್ರೇಚರ್ ಬರುವ ತನಕ ಅದನ್ನು ನಾವು ಹೊರಗಡೆ ಎತ್ತಿಡಬೇಕು. ಅಕಸ್ಮಾತ್ ಫ್ರೀಝರ್ ಒಳಗಡೆ ಇಟ್ಟರೆ ಫ್ರಿಜ್ಜಲ್ಲಿ ಯಾವತ್ತೂ ಮೀನು ಇಡಬಾರ್ದು, ಕೆಟ್ಟ ವಾಸನೆ ಬರುತ್ತೆ. ಈಗ ನಾವು ಮಧ್ಯಾಹ್ನ ಫ್ರೈ ಮಾಡುವಾಗಿದ್ದರೆ ಬೆಳಿಗ್ಗೆ ಫ್ರಿಜ್ಜಲ್ಲಿ ಇಡ್ಬೋದು. ನಾಳೆ ತೆಗೆಯುವಾಗಿದ್ದರೆ ನಾವು ಫ್ರೀಝರಲ್ಲೇ ಇಡಬೇಕು. ಆಗ ಒಂದು ಚೂರು ಟೇಸ್ಟ್ ಬದಲಾಗೋದಿಲ್ಲ. ಒಂದು ನಾವು ಫ್ರೈ ಮಾಡೋ ಒಂದು ಎರಡು ಮೂರು ಅವರು ಮೊದಲೇ ತೆಗೆದಿಟ್ಟು ಹೊರಗಡೆ ಇಡಬೇಕು. ಆಗ ರೂಮ್ ಟೆಂಪ್ರೇಚರಿಗೆ ಬರುತ್ತಲ್ವ, ಆಮೇಲೆ ಫ್ರೈ ಮಾಡಬೇಕು. ಅದಕ್ಕೆ ನಾವು ಮೀನನ್ನು ಫ್ರೀಝರ್ ಒಳಗಡೆ ಇಡುವಾಗ ಸಪ್ರೇಟ್ ಸಪ್ರೇಟ್ ಒಂದೊಂದು ದಿನಕ್ಕೆ ಎಷ್ಟು ಬೇಕು ಅಷ್ಟು ಎತ್ತಿಡಬೇಕು. ದಿನ ಮಾರ್ಕೆಟಿಗೆ, ಮೀನು ಅಂಗಡಿಗೆ ಹೋಗ್ಲಿಕ್ಕಾಗಲ್ಲ. ತುಂಬ ಒಂದು ಚೂರು ಟೇಸ್ಟು ಬದಲಾಗೋದಿಲ್ಲ, ಆಮೇಲೆ ತುಂಬ ಫ್ರೆಶ್ ಆಗಿರುತ್ತೆ. ಫ್ರೀಝರ್ ಒಳಗಡೆ ಇಟ್ಟರೆ, ಕೆಳಗಡೆ ಇಟ್ಟರೆ ಮೀನು ಒಂದು ಎರಡು ಅವರ್ ಮೂರು ಅವರ್ ಅಷ್ಟೇ ಇಡ್ಬೋದು. ಇಲ್ಲಾಂದರೆ ನೆಕ್ಸ್ಟ್ ದಿನ ಅದರ ಸ್ಮೆಲ್ ಚೇಂಜ್ ಆಗಿರುತ್ತೆ. ಈಗ ಚೆನ್ನಾಗಿ ನೋಡಿ, ಈ ಮಸಾಲೆಯನ್ನು ಚೆನ್ನಾಗಿ ಒಳಭಾಗ ಹೊರಭಾಗಕ್ಕೆಲ್ಲ ಮಿಕ್ಸ್ ಮಾಡಬೇಕು. ಇದು ನಾವು ಮನೆಯಲ್ಲೇ ರುಬ್ಬಿದ ಮಸಾಲೆ ಆಗಿರೋದ್ರಿಂದ ಚೆನ್ನಾಗಿ ಮೀನಿಗೆ ಮಸಾಲೆ ಹಿಡಿಯುತ್ತೆ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಎರಡು ಮೆಣಸಿನಕಾಯಿ ಖಾರ ಕಮ್ಮಿನೂ ಇಲ್ಲ, ಖಾರ ಜಾಸ್ತಿನೂ ಇಲ್ಲ, ಹದವಾದ ಖಾರ ಇದೆ. ಒಂದೆರಡು ಅವರ್ ಅಂದಾಗ ನಮಗೆ ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳೆದಿರುತ್ತೆ. ಉಪ್ಪನ್ನೆಲ್ಲ ನೋಡಿ ನೋಡಿ ಹಾಕಬೇಕು, ಒಂದೇ ಸಲ ಉಪ್ಪನ್ನೆಲ್ಲ ಬಾಚಿ ಹಾಕಬಾರ್ದು. ನಮಗೆ ಮಸಾಲೆಗೆ ಜಾಸ್ತಿ ಉಪ್ಪು ಹಾಕಿದರೆ ಮತ್ತೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ನೋಡಿ ಯಾವ ಥರ ಇದೆ ಈಗ ಮಿಕ್ಸ್ ಮಾಡಿದೆ. ಈ ಥರ ಚೆನ್ನಾಗಿ ಮೆಣಸಿನ ಮಸಾಲೆ ತಾಗಬೇಕು, ಆವಾಗಲೇ ಮೀನು ಫ್ರೈ ಮಾಡಿದಾಗ ಟೇಸ್ಟಿಯಾಗಿರುತ್ತೆ. ಇದು ಗಂಜಿಗೂ ಕೂಡ ಈ ಮೀನು ಚೆನ್ನಾಗಿರುತ್ತೆ. ಇಲ್ಲಾಂದರೆ ತರಕಾರಿ ಸಾರಿಗೂ ಅಥವಾ ಮೀನು ಸಾರು ಜೊತೆ ಮೀನು ಚೆನ್ನಾಗಿರುತ್ತೆ, ತರಕಾರಿ ಸಾರು ಜೊತೆ ಇನ್ನಷ್ಟು ಚೆನ್ನಾಗಿರುತ್ತೆ. ಹಾಗೆ ಈಗ ಇನ್ನೊಂದು ಮೀನು ಚೈನೀಸ್ ಪಾಂಪ್ಲೆಟ್. ಚೈನೀಸ್ ಪಾಂಪ್ಲೆಟ್ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಅಲ್ಲೇ ಇವತ್ತು ಕ್ಲೀನ್ ಮಾಡಿಕೊಂಡು ಬಂದಿರೋದು ನಾವು, ಅಲ್ಲೇ ಕಟ್ ಮಾಡಿಸಿ ತಂದಿರೋದು. ದೊಡ್ಡ ಮೀನಿರುತ್ತೆ ಸ್ವಲ್ಪ, ಹಾಗಾಗಿ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ವೇಸ್ಟ್ ಹಾಕಲಿಕ್ಕೆ ತುಂಬ ಪ್ರಾಬ್ಲಮ್ ನಮಗೆ ಲೇಟಾಗಿ ತಂದರೆ. ಹಾಗೆ ಅಲ್ಲಿ ಕತ್ತರಿಸಿ ಇಲ್ಲಿ ಅದನ್ನು ಚೆನ್ನಾಗಿ ಆಮೇಲೆ ಸ್ವಲ್ಪ ಸ್ವಲ್ಪ ಅದು ಇದು ಬಾಕಿ ಇರುತ್ತೆ ಅವರು ಕಟ್ ಮಾಡಿದಾಗ, ನಾವಿಲ್ಲಿ ಮನೆಯಲ್ಲಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ಆಮೇಲೆ ತೂತು ಪಾತ್ರೆಯಲ್ಲಿ ಹಾಕಿ ಇಡಿ. ಇವಾಗ ಮೀನಲ್ಲಿ ನೀರಿಲ್ಲ ನೋಡಿ, ನಮ್ಮ ಮಸಾಲೆ ಕರೆಕ್ಟ್ ಆಗುತ್ತೆ. ಮೀನಲ್ಲಿ ನೀರೇನಾದರೂ ಇದ್ದೆ ಅಂದರೆ ಮತ್ತೆ ಮಸಾಲೆ ತೆಳುವಾಗುತ್ತೆ. ಆವಾಗ ನಾವು ಎಣ್ಣೆಗೆ ಹಾಕಿದಾಗ ಎಲ್ಲ ಮಸಾಲೆ ಬಿಟ್ಟು ಹೋಗುತ್ತೆ. ಮತ್ತು ಮೀನನ್ನು ಯಾವಾಗಲೂ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬಾರ್ದು. ಹೀಗೆ ನಾವು ತವಾ ಫ್ರೈ ಮಾಡಬೇಕು. ಎಣ್ಣೆನೂ ಸ್ವಲ್ಪ ಸಾಕಾಗುತ್ತೆ. ಆಮೇಲೆ ಸಿಮ್ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ, ಆಮೇಲೆ ಸಿಮ್ಮಲ್ಲಿಟ್ಟು ಮೀಡಿಯಮ್ ಫ್ಲೇಮ್ ಸಿಮ್ ಹೀಗೆ ಮಾಡಿ ಫ್ರೈ ಮಾಡಿದಾಗ ಸೂಪರಾಗಿರುವ ಫ್ರೈ ಬರುತ್ತೆ. ಮೊದಲು ನಾವು ಎಣ್ಣೆ ಬಿಸಿಯಾದಾಗ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಈಗ ಈ ಮೀನನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಸೇಮ್ ಟೈಮ್ ಇಡ್ಬೋದು. ಒಂದೆರಡು ಗಂಟೆಯಿಂದ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ತನಕ ಹೊರಗಡೆ ಈ ಥರ ಮಿಕ್ಸ್ ಮಾಡಿ ಇಡ್ಬೋದು, ಏನೂ ಆಗೋದಿಲ್ಲ. ಚೆನ್ನಾಗಿ ಉಪ್ಪು ಖಾರ ಎಳೆದಿರುತ್ತೆ. ಅದಕ್ಕಿಂತ ಜಾಸ್ತಿ ಇಡಲಿಕ್ಕೆ ಹೋಗಬೇಡಿ. ಮತ್ತೇನಿದ್ರು ಫ್ರೀಝರ್ ಒಳಗಡೆ ಅಥವಾ ಬೇಗನೆ ಫ್ರೈ ಮಾಡುವಾಗಿದ್ದರೆ ಫ್ರಿಜ್ ಒಳಗಡೆ ಹೋಗಲಿ. ಈಗ ತವಾ ಚೆನ್ನಾಗಿ ಬಿಸಿಯಾಗಿದೆ ನೋಡಿ. ಈ ಥರ ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡಬೇಕು. ನಾವು ಫ್ರೈ ಮಾಡೋ ತನಕ ಬಿಸಿ ಮಾಡಬೇಕು, ಬಿಸಿ ಹೈ ಫ್ಲೇಮಲ್ಲಿ ಇರಬೇಕು. ನೆಕ್ಸ್ಟ್ ಅದನ್ನು ಮೀಡಿಯಮ್ಮಿಗೆ ತರಬೇಕು. ಮತ್ತು ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ಮತ್ತೆ ಮೀಡಿಯಮ್ಮಿಗೆ ತಂದು ಉಲ್ಟಾಕಬೇಕು. ಹಾಗೆ ಮಾಡಿದಾಗಲೇ ಮೀನು ಸೀದು ಹೋಗೋದಿಲ್ಲ, ಒಳಭಾಗ ಚೆನ್ನಾಗಿ ಬೇಯುತ್ತೆ, ಫ್ರೈ ಆಗುತ್ತೆ. ಈಗ ನೋಡಿ, ಇಲ್ಲಿ ನಾನು ಮೂರುವರೆ ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ. ಡೀಪ್ ಫ್ರೈ ಮಾಡಿದಾಗ ನಮ್ಮ ಮಸಾಲೆ ಬಿಟ್ಟು ಹೋಗುತ್ತೆ, ಇದರಲ್ಲಿ ಮಸಾಲೆ ಬಿಟ್ಟು ಹೋಗೋದಿಲ್ಲ. ಇದನ್ನು ಹಾಗೆ ಅಕ್ಕಿ ಪುಡಿ ಮಾಡಿ ರವೆ ಫ್ರೈ ಥರ ಮಾಡ್ಬೋದು, ಅಥವಾ ಚಿರೋಟಿ ರವೆ ಅದು ಮಿಕ್ಸ್ ಮಾಡಿ ಕೂಡ ರವೆ ಫ್ರೈ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಮಗೆಲ್ಲ ಸ್ವಲ್ಪ ಖಾರ ಖಾರ ಬೇಕು, ಹಾಗಾಗಿ ಈಗ ರವೆ ಫ್ರೈ ಮಾಡಿದಾಗ ಖಾರ ಸ್ವಲ್ಪ ಕಮ್ಮಿ ಅಂತ ಅನಿಸ್ಬಿಡುತ್ತೆ. ಬೇಕಂದರೆ ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು, ಹೇಗೆ ಬೇಕಾದರೂ ಮಾಡ್ಬೋದು. ನಾವು ಮಿಕ್ಸ್ ಮಾಡೋ ಮಸಾಲೆನೂ ಚೆನ್ನಾಗಿರಬೇಕು, ಮತ್ತು ಮೀನು ಕೂಡ ತೆಗಿಲಿಕ್ಕೆ ಗೊತ್ತಿರಬೇಕು. ಕೆಲವು ಗೊತ್ತಿಲ್ಲದವರಿಗೆ ಮಾರ್ಕೆಟಲ್ಲೆಲ್ಲ ಬಹಳ ಮೋಸ ಮಾಡ್ತಾರೆ. ಹಾಗಾಗಿ ಮೀನನ್ನೆಲ್ಲ ತೆಗೆಯುವಾಗ ನೋಡಿ, ಮಂಗಳವಾರ ಒಳ್ಳೆ ಮೀನು ಸಿಗುತ್ತೆ ಮಾರ್ಕೆಟಲ್ಲಿ, ಶನಿವಾರ ಒಳ್ಳೆ ಮೀನು ಸಿಗುತ್ತೆ, ಸೋಮವಾರ ಅಂತೂ ಹೋಗಲೇಬೇಡಿ, ಭಾನುವಾರ ಕೂಡ ಒಳ್ಳೆ ಮೀನು ಸಿಗುತ್ತೆ. ಬುಧವಾರ ಗುರುವಾರ ಎಲ್ಲ ಹೋದರೆ ಶಿವಾಜಿನಗರ ಮಾರ್ಕೆಟ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ, ಅಷ್ಟು ಒಳ್ಳೆ ಮೀನು ಸಿಗಲ್ಲ. ಈಗ ನಮ್ಮ ಊರಲ್ಲಿ ಆದರೆ ಡೈಲಿ ಮಾರ್ಕೆಟಿಗೆ ಮೀನು ಬರುತ್ತಲ್ವ, ಈ ಸಿಟಿ ಆಗಿದ್ದಕ್ಕೆ ಔಟ್ ಸೈಡಿಂದಲೇ ಮೀನು ಬರಬೇಕು. ಹಾಗಾಗಿ ನೀವು ಮೀನು ತೆಗೊಂಡು ತಂದಿಡುವ ದಿವಸ ಅಂದರೆ ಮೀನು ಮಂಗಳವಾರ, ಶನಿವಾರ, ಭಾನುವಾರ ಅವತ್ತು ಒಳ್ಳೆ ಮೀನು ಬರುತ್ತೆ. ಮತ್ತು ನಂಬಿಕಸ್ಥ ಒಂದು ಮೀನು ವ್ಯಾಪಾರಿಯನ್ನು ನೀವು ರೆಗ್ಯುಲರಾಗಿ ತಗೊಳ್ಬೇಕು ಅವರ ಕೈಯಿಂದ, ಆಗ ನಿಮಗೆ ಒಳ್ಳೆ ಮೀನಷ್ಟೇ ಕೊಡ್ತಾರೆ. ಈಗ ಬೆಂಗಳೂರವರಿಗೆ ಒಳ್ಳೆ ಮೀನು ಕೆಟ್ಟ ಮೀನು ಬಗ್ಗೆ ಅಷ್ಟು ಗೊತ್ತಾಗಲ್ಲ, ಸಮುದ್ರ ಮೀನು ಬಗ್ಗೆ. ಹಾಗಾಗಿ ನಾನು ಅದನ್ನು ಹೇಳ್ತಾ ಇರೋದು, ಅದನ್ನು ತಪ್ಪಾಗಿ ಭಾವಿಸಬೇಡಿ. ಯಾಕಂದ್ರೆ ನೀವೆಲ್ಲ ಜಾಸ್ತಿ ಚಿಕನ್ ಮಟನ್ ಆಮೇಲೆ ತರಕಾರಿ ತಿನ್ನುವರಲ್ವ, ಸಮುದ್ರ ಮೀನು ಬಗ್ಗೆ ಎಲ್ಲ ಗೊತ್ತಾಗೋದಿಲ್ಲ. ಹೊಳೆ ಮೀನು ಅಂದರೆ ಅಷ್ಟೊಂದು ಟೇಸ್ಟಿಯಾಗಿ ಕೂಡ ಇರೋದಿಲ್ಲ. ಹಾಗೆ ಹೀಗೆ ತಂದು ಎಲ್ಲರೂ ಕೂಡ ಫ್ರೈ ಮಾಡಿ ಸರೀ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಮನೆ ಮಸಾಲೆಯಲ್ಲೇ ಫ್ರೈ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಮೀನು ಸ್ವಲ್ಪ ಜಾಸ್ತಿ ತಂದು ನಾನು ಹೇಳಿದ ರೀತಿಯಲ್ಲಿ ಫ್ರೀಝರಲ್ಲಿ ಇಟ್ಟರೆ ಆಗಾಗ ಹೋಗಬೇಕಾದ ಅಗತ್ಯನೂ ಇಲ್ಲ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಎಲ್ಲವೂ ಕೂಡ ನನ್ನ ಈ ಒಂದು ಚಾನಲ್ ಮೇಲೆ ಇರಬೇಕು. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಕೂಡ ಆಗಬೇಕು ನನ್ನ ಚಾನಲಿಗೆ. ಎಲ್ರಿಗೂ ಕೂಡ tata, bye bye, see you, take care. ಮತ್ತೆ ಮತ್ತೆ ನಾನು ಬರ್ತೀನಿ ಒಳ್ಳೆ ಅಡುಗೆಯೊಂದಿಗೆ. ಅದಕ್ಕೆ ಮುಖ್ಯವಾಗಿ ನಿಮ್ಮ ಸಪೋರ್ಟು ನನಗೆ ಬೇಕಾಗಿರೋದು. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ನಾನು ಯೂಟ್ಯೂಬಲ್ಲಿ ಇರಲಿಕ್ಕಾಗಲ್ಲ. ಈಗ ಬರ್ತೀನಿ ಹೋಗ್ತೀನಿ ಬರ್ತೀನಿ ಹೋಗ್ತೀನಿ ಅಷ್ಟೇ ಮಾಡ್ಬೋದು, ಅದು ಬಿಟ್ಟರೆ ಬೇರೆ ಏನು ಮಾಡಲಿಕ್ಕಾಗಲ್ಲ. ದಿನ ಅಪ್ಲೋಡ್ ಮಾಡ್ತೀನಿ ನೋಡಿ, ನನ್ನ ಚಾನಲ್ ನೋಡಿ, ಅದೇ ಥರ ಅಡುಗೆ ಮಾಡಿ. ಟಾಟಾ, ಬಾಯ್.